ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ರೂಲ್ಗಳ ಬಗ್ಗೆ ಮಾತಾಡುವಂತ ಅಶ್ವಿನಿ ಗೌಡ ಅವರೇ ಬಿಗ್ ಬಾಸ್ ನ ನಿಯಮಗಳನ್ನ ಮೀರ್ತಾ ಇದ್ದಾರೆ ಒಂದರ ಮೇಲೆ ಒಂದು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ನೀವು ಕ್ಲಿಯರ್ ಆಗಿ ನೋಡಿದೀರಾ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಯಾರಿಗೆ ಕಳಪೆ ಪಟ್ಟ ನೀಡಬೇಕು ಮತ್ತೆ ಕಳಪೆ ಪಟ್ಟ ನೀಡಿದ್ರೆ ಯಾರು ಯಾವ ತರ ಬಿಹೇವ್ ಮಾಡ್ತಾರೆ ಅಂತ ಡಿಸ್ಕಷನ್ ಮಾಡ್ತಾ ಇದ್ರು. ಆಕ್ಚುಲಿ ಬಿಗ್ ಬಾಸ್ ಅಲ್ಲಿ ಯಾವುದೇ ಕಾರಣಕ್ಕೂ ನಾಮಿನೇಷನ್ ವಿಚಾರ ಆಗಿರ್ಬೋದು, ಉತ್ತಮ ಕಳಪೆ ವಿಚಾರ ಆಗಿರ್ಬೋದು, ಒಬ್ರೊಬ್ರು ಕುತ್ಕೊಂಡು ಗುಂಪು ಸೇರಿ ಮಾತಾಡ್ಕೊಳ್ಬಾರ್ದು. ಒಬ್ಬರನ್ನ ಟಾರ್ಗೆಟ್ ಮಾಡೋದಾಗಿರ್ಬೋದು ಅಥವಾ ಒಬ್ಬರ ವಿರುದ್ಧವಾಗಿ ಆಗಿರ್ಬೋದು, ಮಾತಾಡಿ ಒಂದು ಪರ್ಸನ್ ಜೊತೆ ಇನ್ನೊಂದು ಪರ್ಸನ್ ಮಾತಾಡ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಡ್ಬಾರ್ದು. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡರು ತುಂಬಾ ರಾಂಗ್ ಮಾಡೋದಂತ ನನಗೆ ಅನಿಸ್ತಾ ಇದೆ. ಅಂಡ್ ನಿನ್ನೆ ಲೈವ್ ನಲ್ಲಿ ನೀವು ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಸುದಿ ಅವ್ರ ಹತ್ರ ಹೇಳ್ತಾರೆ, ಅದೇನಪ್ಪಾ ಅಂದ್ರೆ ಇನ್ ಕೇಸ್ ಏನಾದ್ರೂ ಗಿಲ್ಲಿ ಅವ್ರಿಗೆ ನಾವು ಕಳಪೆ ನೀಡ್ಬಿಟ್ರೆ ಅದನ್ನು ಸಹ ಫುಟೇಜ್ ತಗೊಳ್ಳೋದಕ್ಕೆ, ಅದರಲ್ಲೂ ಸಹ ಕಂಟೆಂಟ್ ತಗೊಳ್ಳೋದಕ್ಕೆ ನೋಡ್ತಾ ಇದ್ದಾನೆ. ಬೇಕು ಅಂತಾನೆ ಗಿಲ್ಲಿ ಕಳಪೆ ತಗೊಳ್ಳೋದಕ್ಕೆ 2-3 ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದಾನೆ. ನಮ್ಮ ಹತ್ರ ಸ್ವಲ್ಪ ನೆಗೆಟಿವ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ನಾವ್ ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ಗಿಲ್ಲಿಗೆ ಕಳಪೆ ನಾಡ್ಬಿಟ್ರೆ ಕಳಪೆಯಲ್ಲೂ ಸಹ ಹೋಗಿ ಜೈಲಿನಲ್ಲಿ ತುಂಬಾ ಅಂದ್ರೆ ತುಂಬಾ ಕಂಟೆಂಟ್ ತಗೊಂಡ್ಬಿಡ್ತಾನೆ, ತುಂಬಾ ಅಂದ್ರೆ ತುಂಬಾ ಫುಟೇಜ್ ತಗೊಂಡ್ಬಿಡ್ತಾನೆ, ನಾವ್ಯಾರು ಕಾಣ್ ಸಿಗೋದಿಲ್ಲ ಎಪಿಸೋಡ್ ಅಲ್ಲಿ ಅನ್ನೋ ತರ ಮಾತಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿಗೆ ಕಳಪೆ ಕೊಡೋದಕ್ಕೆ ನಾವು ರೆಡಿ ಇಲ್ಲ, ಗಿಲ್ಲಿಗೆ ಕಳಪೆ ಕೊಡಬಾರ್ದು ಅಂತ ಮಾತಾಡದಂತ ಇವರು ಕಳಪೆ ಅಂಡ್ ಉತ್ತಮ ಅನ್ನೋ ಸಂದರ್ಭ ಬಂದಾಗ ಅಲ್ಲಿ ಹೋಗ್ಬಿಟ್ಟು ಯಾವಾಗ ಸುದಿಯವರ ಹೆಸರನ್ನ ತುಂಬಾ ಜನಗಳು ತಗೊಂಡಿದ್ರು, ಆ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಜೊತೆಲಿರುವಂತ ಸುದಿಯವರನ್ನ ಉಳಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಗಿಲ್ಲಿ ಅವ್ರಿಗೆ ಹೋಗ್ಬಿಟ್ಟು ಅವ್ರು ಕಳಪೆ ನೀಡಿದ್ರು. ಇಲ್ಲಿ ಗಿಲ್ಲಿ ಅವ್ರಿಗೆ ಕಳಪೆ ನೀಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಗಿಲ್ಲಿ ಅವ್ರಿಗೆ ನಿಜವಾಗ್ಲೂ ಕಳಪೆ ನೀಡಬೇಕು ಅಂದ್ರೆ ವ್ಯಾಲಿಡ್ ಆಗಿರೋಂಥ ರೀಸನ್ ನೀಡ್ಬಿಟ್ಟು ಕಳಪೆ ನೀಡ್ಬೋದಾಯ್ತು. ಇಲ್ಲಾಂದ್ರೆ ಇವ್ರು ಕೊಟ್ಟಂತ ರೀಸನ್ ವ್ಯಾಲಿಡ್ ಆದ್ರೂ ಸಹ ಇದಕ್ಕೂ ಮುಂಚೆ ಎಪಿಸೋಡ್ ನಲ್ಲಿ ಇವ್ರೇನ್ ಕುತ್ಕೊಂಡ್ ಮಾತಾಡ್ತಾ ಇದ್ರಲ್ಲ, ಅದು ಕರೆಕ್ಟ್ ಆಗಿ ಕಾಣೋದಿಲ್ಲ ಜನಗಳಿಗೆ. ಏನಪ್ಪ ಇವರೇ ಒಂಥರ ಅಲ್ಲೊಂಥರ ಮಾತಾಡ್ತಾರೆ, ಇಲ್ಲೊಂಥರ ಮಾತಾಡ್ತಾರೆ ಅಂತ ಆಗ್ಲೇನೆ ನೆಗೆಟಿವ್ ಆಗೋದು. ಇವ್ರು ನಿಜವಾಗ್ಲೂ ಗಿಲ್ಲಿ ಅವ್ರು ಕಳಪೆ ಆಗಿ ಬಿಹೇವ್ ಮಾಡ್ತಾ ಇದಾರೆ, ಗಿಲ್ಲಿ ಅವ್ರಿಗೆ ಒಂದು ವಾರ ಕಳಪೆ ಪರ್ಫಾರ್ಮೆನ್ಸ್ ನೀಡಿದಾರೆ ಅನ್ಸಿದ್ರೆ ರಿಯಲ್ ಆಗಿ ಹೋಗಿ ಅಲ್ಲಿ ಸ್ಟ್ರಾಂಗ್ ಆಗಿರೋಂಥ ವ್ಯಾಲಿಡ್ ರೀಸನ್ ಕೊಟ್ಬಿಟ್ಟು ಕಳಪೆ ಏನೋ ಅಂತ ಕೊಡ್ಬೇಕಾಯ್ತು ಬಾ ಏನು ಗಿಲ್ಲಿ ಅವ್ರಿಗೆ. ಅದ್ ಬಿಟ್ಬಿಟ್ಟು ಗಿಲ್ಲಿ ಕಳಪೆ ಕೊಡಬಾರದು, ನಾವು ಗಿಲ್ಲಿ ಕಳಪೆ ನೀಡಿದ್ರೆ ಆ ತರ ಮಾಡ್ತಾನೆ ಈ ತರ ಮಾಡ್ತಾನೆ ಅಂದ್ರೆ ಇವ್ರಿಗೆ ಏನ್ ಭಯ ಅಂದ್ರೆ ಎಲ್ಲೋ ಒಂದ್ ಕಡೆ ಇದ್ರಲ್ಲೂ ಸಹ ಗಿಲ್ಲಿ ಮೇಲೆ ಹೋಗ್ಬಿಡ್ತಾನೇನೋ, ನಮ್ಮನ್ ಕೆಳಗಡೆ ತುಳಿದ್ಬಿಡ್ತಾನೆ ಅನ್ನೋ ಭಯ ಇದೆ. ಬಿಗ್ ಬಾಸ್ ಮನೆಯಲ್ಲಿ ನಾವು ಈ ಒಂದು ವಾರ ಫುಲ್ ನೋಡ್ಕೊಂಡ್ರೆ ವ್ಯಕ್ತಿತ್ವ ಆಟದಿರೋದ್ರಿಂದ ಎಲ್ಲರೂ ಅವ್ರ ಆಟನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡಿ ಜನಗಳ ಮೆಚ್ಚುಗೆ ಪಡೆಯೋದ್ರ ಬದಲಾಗಿ ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧ ಕೂತ್ಕೊಂಡು ಮಾತಾಡೋದಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಗಳನ್ನ ಹೇಗೆ ಕಾಲ್ ಕೆಳಗಡೆ ಬೇಕು, ನಾವ್ ಹೆಂಗ್ ಮೇಲೆ ಹೋಗ್ಬೇಕು ಅನ್ನೋದ್ರ ಕುರಿತಾಗಿ ಹೆಚ್ಚಾಗಿ ಮಾತಾಡ್ಕೊಳ್ತಾ ಇದ್ದಾರೆ. ಎಸ್ಪೆಷಲಿ ಈ ವಾರ ಫುಲ್ ಮನೆ ಇರುವಂತ ಕಂಟೆಸ್ಟೆಂಟ್ ಗಿಲ್ಲಿ ಅವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ಹೊರಗಡೆ ಜನಗಳ ಒಂದು ಮೆಚ್ಚುಗೆ ಪಡ್ಕೊಂಡಿದ್ದಾರೆ ಅಂದ್ಬಿಟ್ಟು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಟ್ಟಿದೆ. ಸೊ ಆ ಒಂದು ವಿಚಾರಕ್ಕೆ ಎಲ್ಲರೂ ಗಿಲ್ಲಿ ಅವ್ರನ್ನೇ ಟಾರ್ಗೆಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅಂಡ್ ಈ ಒಂದು ಸಂದರ್ಭದಲ್ಲಿ ಏನು ಸುದಿಯವ್ರು ಇದಾರೆ, ಸುದಿಯವ್ರು ಕಳಪೆ ತಗೊಂಬೇಕಾದ್ರೆ ತುಂಬಾ ಅಂದ್ರೆ ತುಂಬಾ ಫನ್ನಿಯಾಗಿ ತಗೊಳ್ತಾ ಇದ್ರು. ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಈ ಕಳಪೆ ಮತ್ತು ಉತ್ತಮ ಅನ್ನೋ ಪ್ರೋಸೆಸ್ ಏನಿದೆ, ಈ ಒಂದು ಪ್ರೋಸೆಸ್ ನ ತುಂಬಾ ಫನ್ ಆಗಿ ತುಂಬಾ ಅಂದ್ರೆ ತುಂಬಾ ಜಾಯ್ ಆಗಿ ತಗೊಂಡ್ಬಿಡ್ತಾ ಇದ್ದಾರೆ. ಆಕ್ಚುಲಿ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಮನೇಲಿ ಕಳಪೆ ಅನ್ನೋ ಒಂದು ಇದನ್ನ ಇಟ್ಟಿರೋದೇನಕ್ಕೆ ಅಂದ್ರೆ, ಯಾವ್ದಾದ್ರು ವ್ಯಕ್ತಿ ಯಾವ್ದಾದ್ರು ಒಂದು ವಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಲೋ ಆಗ್ಬಿಟ್ರೆ ಗೇಮ್ ನಲ್ಲಿ ಮುಂದಿನ ದಿನಗಳಿಂದ ಮುಂದಿನ ಎಪಿಸೋಡ್ ಗಳಿಂದ ಎಚ್ಚೆತ್ಕೊಂಡು ಚೆನ್ನಾಗಿ ಗೇಮ್ ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಗೇಮ್ ನ ಆಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಕಳಪೆ ಪಟ್ಟ ನೀಡ್ಬಿಟ್ಟು ಜೈಲ್ಗೆ ಕಳಿಸ್ಕೊಡ್ತಾರೆ. ಆ ಒಂದು ವ್ಯಕ್ತಿ ಜೈಲ್ಗೆ ಹೋದಾಗ ಸ್ವಲ್ಪ ಅಲ್ಲಿಂದ ಅವ್ರಿಗೆ ಒಂದ್ ಸ್ವಲ್ಪ ಗೇಮ್ ನಲ್ಲಿ ನಾನು ಚೆನ್ನಾಗಿ ಕಾಣಿಸ್ಕೊಳ್ಬೇಕು, ಇನ್ನೊಂದ್ಸರಿ ಕಳಪೆ ತಗೊಂಬಾರ್ದು ಅಂದ್ಬಿಟ್ಟು ಗೇಮ್ ನ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ತಾರೆ ಅನ್ನೋ ಒಂದು ವಿಷಯಕ್ಕೆ ಕಳಪೆ ಅನ್ನೋ ಒಂದು ಪ್ರೋಸೆಸ್ ನ ಇಟ್ಟಿದ್ದಾರೆ. ಬಟ್ ಈ ಒಂದು ಸೀಸನ್ ಅಲ್ಲಿ ನಾವು ನೋಡ್ಕೊಂಡ್ರೆ ಬೇಕು ಅಂದ್ರೆ ಕಳಪೆ ತಗೊಳಕ್ಕೆ ಕಂಟೆಸ್ಟೆಂಟ್ ಗಳು ರೆಡಿ ಇದಾರೆ. ಕಳಪೆ ತಗೊಂಡ್ಬಿಟ್ರೆ ನಾವು ಹೈಲೈಟ್ ಆಗ್ಬಿಡ್ಬೋದು, ಜೈಲ್ ಹತ್ರ ಹೋಗಿ ನಾವು ರಂಪಾಟ ಮಾಡಿ ಇಲ್ಲಾಂದ್ರೆ ಸ್ವಲ್ಪ ಕೀಟ್ಲೆ ಮಾಡ್ಬಿಟ್ರೆ ನಾವು ಹೈಲೈಟ್ ಆಗ್ಬೋದು ಅನ್ನೋ ಒಂದು ಬಿಹೇವಿಯರ್ ನಲ್ಲಿ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳು ಬಂದ್ಬಿಟ್ಟಿದ್ದಾರೆ. ಈ ಒಂದು ಪ್ರೋಸೆಸ್ ನ ಸೀರಿಯಸ್ ಆಗಿ ತಗೊಳಕ್ ರೆಡಿ ಇಲ್ಲ. ಎಸ್ಪೆಷಲಿ ಅಶ್ವಿನಿ ಗೌಡ ಅವ್ರು ಇಲ್ಲಿ ಏನ್ ಗಿಲ್ಲಿ ವಿಚಾರ ಮಾತಾಡಿದ್ರು, ಕಳೆದ ಬಾರಿ ಅಶ್ವಿನಿ ಗೌಡ ಅವ್ರು ಕಳಪೆ ತಗೊಂಡು ಅಶ್ವಿನಿ ಗೌಡ ಅವ್ರು ಏನ್ ಕೀಟ್ಲೆ ಕೊಟ್ಟಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಆ ಒಂದು ವಿಚಾರಕ್ಕೆ ಸುದೀಪ್ ಸರ್ ಏನ್ ಹೇಳಿದ್ರು ಅಂದ್ರೆ, ನೀವು ಮಾಡಿದಂತ ಎಂಟರ್ಟೈನ್ಮೆಂಟ್ ತುಂಬಾ ಚೆನ್ನಾಗಿತ್ತು, ಬಟ್ ತುಂಬಾ ಓವರ್ ಆಗ್ಬಾರ್ದಾಯ್ತು, ಆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ತರಾನೇ ಮಾಡಿದ್ರೆ ಇನ್ನ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿದ್ರು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಕಳಪೆ ತಗೊಂಡು ಎಲ್ಲಿ ಜಾಸ್ತಿ ಹೈಲೈಟ್ ಆಗ್ಬಿಡ್ತಾರ ಅನ್ನೋ ಒಂದು ಭಾವನೆ ಇವ್ರಿಗೆ ಅಶ್ವಿನಿ ಅವ್ರು ಬಂದ್ಬಿಟ್ಟಿದೆ. ಕಳಪೆ ತಗೊಂಡು ನಾನೇನ್ ಹೈಲೈಟ್ ಆಗಿದ್ರೆ ನಾನೇ ಹೈಲೈಟ್ ಆಗಿರ್ಬೇಕು, ನನ್ನ ಒಂದು ಸ್ಥಾನ ಯಾರು ತುಂಬಾರ್ದು ಅನ್ನೋ ಒಂದು ಅಭಿಪ್ರಾಯ ಅಶ್ವಿನಿ ಗೌಡರಲ್ಲಿದೆ. ಬೇರೆ ಕಂಟೆಸ್ಟೆಂಟ್ ಗಳ ಅಭಿಪ್ರಾಯದಲ್ಲಿ ಕಳಪೆ ತಗೊಂಡು ನಾವು ಏನು ಜೈಲಿಗೆ ಹೋದ್ರೆ ನಮ್ಗೊಂದು ಅದು ಅವಮಾನದ ತರ ಅನ್ನೋ ಒಂದು ಫೀಲಿಂಗ್ ಅವರಲ್ಲಿ ಇಲ್ಲ. ಈಗ ಅವರಲ್ಲಿ ಏನ್ ಫೀಲಿಂಗ್ ಇದೆ ಅಂದ್ರೆ, ಜೈಲಿಗೆ ಹೋದ್ರು ಸಹ ನಮ್ಗೆ ಫುಟೇಜ್ ಸಿಗುತ್ತಲ್ಲ, ನಾವು ಎಪಿಸೋಡ್ಸ್ ಗಳಲ್ಲಿ ಕಾಣಿಸ್ಕೊಳ್ತೀವಲ್ಲ ಅನ್ನೋದು ಫೀಲಿಂಗ್ ಬಂದ್ಬಿಟ್ಟಿದೆ. ಇದು ತುಂಬಾ ಅಂದ್ರೆ ತುಂಬಾ ರಾಂಗು. ಬಿಗ್ ಬಾಸ್ ನ ಒಂದು ಪ್ರೋಸೆಸ್ ಏನಿದೆ, ನಿಯಮ ಏನಿದೆ, ಅದನ್ನೇ ಇವ್ರು ಒಂಥರ ಮೀರಿಸ್ಬಿಟ್ಟು ಉಲ್ಲಂಘನೆ ಮಾಡ್ತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಇಲ್ಲಿ ಸುದಿಯವ್ರ ವಿಚಾರ ಮಾತಾಡ್ಬೇಕಾದ್ರೆ, ಸುದಿಯವರು ಕಳಪೆ ಪಟ್ಟ ತಗೊಳ್ಬೇಕಾದ್ರೆ ತುಂಬಾ ತುಂಬಾ ಜಾಯಲ್ ಆಗಿ ಫನ್ನಿ ಆಗಿ ಮಾತಾಡಿದ್ರೆ, ಏನ್ ಎಲ್ಲ ನನಗೆ ಟಾರ್ಗೆಟ್ ಮಾಡಿ ಆಡ್ಬಿಡ್ತಾ ಇದ್ದೀರಾ ಅದು ಇದು ಅಂತ. ಅಂಡ್ ಕಳಪೆ ಪಟ್ಟದಲ್ಲಿ ನೀಡ್ಬೇಕಾದ್ರೆ ರೀಸನ್ಸ್ ಕೊಡ್ತಾ ಇದ್ದಂತ ರೀಸನ್ಸ್ ಅಷ್ಟೊಂದು ವ್ಯಾಲಿಡ್ ಆಗಿರ್ಲಿಲ್ಲ. ಅದು ಕೇವಲ ಗಿಲ್ಲಿಯವ್ರ ವಿಚಾರದಲ್ಲಿ ಅಷ್ಟಲ್ಲ, ಸುದಿಯವ್ರ ವಿಚಾರದಲ್ಲೂ ಅಷ್ಟೇನೆ. ತುಂಬಾ ಸ್ಟ್ರಾಂಗ್ ಆಗಿ ಕೌಂಟರ್ ಕೊಡೋ ತರ ಬುದ್ಧಿ ಅವ್ರು ಕಲ್ತ್ಕೊಳ್ಳಿ ಅನ್ನೋ ತರ ಯಾರು ಸ್ಟ್ರಾಂಗ್ ಆಗಿರುತ್ತೆ ರೀಸನ್ಸೇ ಕೊಡಕ್ ಅಲ್ಲಿ ರೆಡಿ ಇರ್ಲಿಲ್ಲ. 100% ನಿಜ. ಕಳೆದ 2 ವಾರಗಳಿಂದ ಸುದಿ ಅವ್ರು ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ಮನೇಲಿ ಕಾಣಿಸ್ಕೊಳ್ತಾ ಇಲ್ಲ. ನಮ್ಗೆ ಮೊದಲು ನೋಡ್ಕೊಂಡ್ರೆ ಅಟ್ಲೀಸ್ಟ್ ನೆಗೆಟಿವ್ ಆದ್ರೂ ಸುದಿ ಅವ್ರು ಕಾಣಿಸ್ಕೊಳ್ತಾ ಇದಾರೆ. ಈ ನಡುವೆ ಅಂತೂ ತುಂಬಾ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಕಿಚ್ಚನ ಪಂಚಾಯತ್ ಸುದೀಪ್ ಸರ್ ಯಾವಾಗ ಸ್ಟ್ರಾಂಗ್ ಆಗಿರೋಂತ ಒಂದು ಕೌಂಟರ್ ಕೊಟ್ರು, ಆಗ್ಲಿಂದ ಆಚೆಗೆ ತುಂಬಾ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಸುದಿ ಅವರು. ಸೊ ಈ ಒಂದು ವಿಚಾರದಲ್ಲಿ ಸುದಿ ಅವ್ರಿಗೆ ಕಳಪೆ ಪಟ್ಟ ನೀಡೋದು ಕರೆಕ್ಟ್ ಆಗಿದ್ರು ಸರಿಯಾಗಿ ಅವ್ರಿಗೆ ಕಳಪೆ ಪಟ್ಟ ಏನ್ ನೀಡ್ತಾ ಇದೀವಿ ಅಂತ ಸ್ಟ್ರಾಂಗ್ ಆಗಿರುವಂತ ಒಂದು ರೀಸನ್ ಕೊಟ್ಟು ಅವ್ರಿಗೆ ಅರ್ಥ ಮಾಡಿಸುವಂತ ರೀಸನ್ ಯಾರು ಸಹ ಕೊಡೋದಕ್ಕೆ ಪ್ರಯತ್ನ ಮಾಡ್ಲಿಲ್ಲ. ರಘು ಅವ್ರು ಬಂದ್ಬಿಟ್ಟು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಸುದಿ ಅವರು ಟಾಂಟ್ ಮಾಡ್ತಾ ಇದಾರೆ, ಸೊ ಆ ಒಂದು ವಿಚಾರಕ್ಕೆ ನಾನು ಕೊಡ್ತೀನಿ ಕಳಪೆ ಅಂತ ಹೇಳಿದ್ರು. ಬಿಗ್ ಬಾಸ್ ಮನೇಲಿ ಒಬ್ಬರೊಬ್ರು ಕಾಲ್ ಎಳ್ಕೊಳ್ಳೋದಾಗ್ಲಿ ಟಾಂಟ್ ಮಾಡ್ಕೊಳ್ಳೋದಕ್ಕಾಗ್ಲಿ ಅದು ಸಪರೇಟ್ ಆದಂತ ಸ್ಪೇಸ್ ಇರುತ್ತೆ. ನೀವು ಹೋಗಿ ಒಬ್ಬರ ವಿರುದ್ಧ ಒಬ್ರು ಜಗಳ ಆಡ್ಕೊಳ್ಳಿ, ಮಾತಾಡ್ಕೊಳ್ಳಿ, ಕಿತ್ತಾಡ್ಕೊಳ್ಳಿ, ನಾಮಿನೇಷನ್ ಮಾಡ್ಕೊಳ್ಳಿ. ಉತ್ತಮ ಮತ್ತೆ ಕಳಪೆಯಲ್ಲಿ ಯಾರು ಆ ಒಂದು ವಾರದಲ್ಲಿ ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ನೀಡುತ್ತಾರೆ ಅವ್ರಿಗೆ ಉತ್ತಮ ನೀಡಬೇಕು. ಆ ಒಂದು ವಾರದಲ್ಲಿ ಯಾರು ಸರಿಯಾಗಿ ಕಾಣಿಸ್ಕೊಂಡಿಲ್ಲ, ಗೇಮ್ ಸರಿಯಾಗಿ ಆಡಿರಲ್ಲ, ಅದು ಬಿಗ್ ಬಾಸ್ ಮನೆಯ ಒಂದು ವಿಚಾರ ಅಂತ ಬಂದಾಗ ಏನು ಟಾಸ್ಕ್ ಆಗಿರ್ಬೋದು, ಇಲ್ಲಾಂದ್ರೆ ಬಿಗ್ ಬಾಸ್ ಮನೆ ಕೆಲಸ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಈ ವಿಚಾರಗಳಲ್ಲಿ ಯಾರು ಲೋ ಆಗಿರುತ್ತಾರೋ ಅವ್ರಿಗೆ ಕಳಪೆ ನೀಡಬೇಕು. ಬಟ್ ಈ ಒಂದು ಪ್ರೋಸೆಸ್ ಸಹ ತುಂಬಾ ಅಂದ್ರೆ ತುಂಬಾ ಲೇಸಿಯಾಗಿ ತಗೊಂಡ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆ ಮಂದಿ ತುಂಬಾ ಅಂದ್ರೆ ತುಂಬಾ ಕಾಮಿಡಿ ಮಾಡ್ತಾ ಇದಾರೆ ಅಂತ ಪರ್ಸನಲ್ ಆಗಿ ನನಗೆ ಅನಿಸ್ತು. ಅಂಡ್ ಎಸ್ಪೆಷಲಿ ಗಿಲ್ಲಿ ಅವ್ರ ವಿಚಾರ ಬಂದ್ರೆ, ಯಾವಾಗ ಸುದಿ ಅವ್ರಿಗೆ ಅಧಿಕವಾಗಿ ಓಟ್ ಬಿದ್ದಿತ್ತು, ಎಲ್ಲೋ ಒಂದ್ ಕಡೆ ಇಲ್ಲಿ ಅಶ್ವಿನಿ ಗೌಡ ಅವ್ರ ಗ್ಯಾಂಗ್ ಏನಿದೆ ಫುಲ್ ಗ್ಯಾಂಗ್ ಎಲ್ಲ ಬೇಕು ಅಂತ ಸುದಿ ಅವ್ರನ್ನ ಸೇವ್ ಮಾಡೋದಕ್ಕೆ, ಸುದಿ ಅವರು ಎಸ್ಪೆಷಲಿ ಹೇಳ್ಬೇಕಂದ್ರೆ ಅಶ್ವಿನಿ ಗೌಡ ಜೊತೆಲೆ ಇರ್ತಾರೆ. ಸೊ ಸುದಿ ಅವ್ರನ್ನ ಉಳಿಸೋದಕ್ಕೋಸ್ಕರ ಇವ್ರು ಹೋಗಿ ಎಲ್ಲರಿಗೂ ಗಿಲ್ಲಿ ಅವ್ರಿಗೆ ಕಳಪೆ ಪಟ್ಟ ನೀಡಿದ್ರು ಅಂತ ಕ್ಲಿಯರ್ ಆಗಿ ಎವಿಡೆಂಟ್ ಆಗಿ ಕಾಣಿಸ್ತಾ ಇತ್ತು. ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ಇವ್ರು ಗಿಲ್ಲಿ ಅವ್ರಿಗೇನೆ ಕಳಪೆ ಪಟ್ಟ ನೀಡಬೇಕು, ಈ ಒಂದ್ ವಾರ ಗಿಲ್ಲಿ ಅವರೇ ಕಳಪೆ ಪರ್ಫಾರ್ಮೆನ್ಸ್ ನೀಡಿದಾರೆ ಅಂತ ಇವ್ರ ಮನ್ಸಲ್ಲಿ ಏನಾದ್ರು ಅಭಿಪ್ರಾಯ ಇದ್ದಿದ್ರೆ ಇವರು ಅದಕ್ಕೂ ಮುಂಚೆ ಎಪಿಸೋಡ್ ನಲ್ಲಿ ಈ ತರ ಮಾತಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಏನು ಗಿಲ್ಲಿ ಅವ್ರಿಗೆ ಕಳಪೆ ಪಟ್ಟ ನೀಡೋದ್ ಬೇಡ, ಅಲ್ಲ ಅಲ್ಲಿ ಹೋಗ್ಬಿಟ್ಟು ಕಂಟೆಂಟ್ ತಗೊಂಡ್ಬಿಡ್ತಾರೆ, ಅಲ್ಲಿ ಹೋಗ್ಬಿಟ್ಟು ಹೈಲೈಟ್ ಆಗ್ಬಿಡ್ತಾರೆ ಅಂತ ಮಾತಾಡೋಂತ ಅವಶ್ಯಕತೆ ಇರ್ಲಿಲ್ಲ. ಇನ್ ಕೇಸ್ ಏನಾದ್ರೂ ಅವ್ರು ನಿಜವಾಗ್ಲೂ ಆ ಒಂದು ಕಳಪೆ ಪಟ್ಟ ಗಿಲ್ಲಿ ಅವ್ರು ನೀಡ್ಬೇಕು ಅನ್ನೋ ಫೀಲಿಂಗ್ ಇದ್ರೆ ಇದನ್ನೆಲ್ಲ ಏನ್ ಮಾತಾಡ್ಬೇಕು? ಜನಗಳಿಗೆ ಯಾವಾಗ ಇವ್ರು ನೆಗೆಟಿವ್ ಆಗಿ ಕಾಣಿಸ್ತಾರೆ ಅಂದ್ರೆ, ಇದೇ ವ್ಯಕ್ತಿ ಅಲ್ವಪ್ಪ ಒಂದ್ 5 ನಿಮಿಷದ ಮುಂಚೆ ಆ ತರ ಮಾತಾಡಿದ್ರು, ಇವಾಗ ನೋಡ್ರಿ ಈ ತರ ಮಾತಾಡ್ತಾ ಇದಾರಲ್ಲ ಅಂತ ಅವಾಗ ಡಬಲ್ ಸ್ಟ್ಯಾಂಡರ್ಡ್ ಕಾಣಿಸುತ್ತೆ, ಡಬಲ್ ತಲೆ ಕಾಣಿಸುತ್ತೆ, ಅವಾಗ ನೆಗೆಟಿವ್ ಆಗ್ತಾ ಹೋಗ್ತಾರೆ ಕಂಟೆಸ್ಟೆಂಟ್ಗಳು. ಸೊ ಈ ಒಂದು ವಿಚಾರದಲ್ಲಿ ಇವರು ಮುಂದೆ ಅದೇ ಎಪಿಸೋಡ್ ನಲ್ಲಿ ಈ ತರ ಮಾತಾಡಿ ಅದೇ ಎಪಿಸೋಡ್ ಅಲ್ಲಿ ಉಲ್ಟಾ ಹೊಡೆದಿದ್ದಕ್ಕೆ ಜನರಿಗೆ ಎಲ್ಲೋ ಒಂದ್ ಕಡೆ ಇವ್ರು ನೆಗೆಟಿವ್ ಆಗ್ತಾ ಹೋಗ್ತಾ ಇದಾರೆ. ಅಂಡ್ ಬಿಗ್ ಬಾಸ್ ನ ಮೂಲ ನಿಯಮ ಸಹ ಇದೆ, ನಾಮಿನೇಷನ್ ಕುರಿತಾಗಿ ಆಗಿರ್ಬೋದು, ಉತ್ತಮ ಕಳಪೆ ಕುರಿತಾಗಿ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು, ಡಿಸ್ಕಷನ್ ಮಾಡ್ಕೊಂಡು ಮಾಡಬಾರ್ದು ಅಂತ. ಸೊ ಎಲ್ಲೋ ಒಂದ್ ಕಡೆ ಅದ್ರ ಬಗ್ಗೆ ಇವ್ರು ಚರ್ಚೆ ಇಟ್ಟಿದ್ದು ಸಹ ತುಂಬಾ ರಾಂಗ್ ಆಗಿ ಕಾಣುತ್ತೆ. ಸೊ ಇದರ ವಿರುದ್ಧವಾಗಿ ಸುದೀಪ್ ಸರ್ ನಿಜವಾಗ್ಲೂ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ಕೊಡ್ಬೇಕು, ಅವ್ರಿಗೆ ಕ್ಲಾಸ್ ತಗೊಬೇಕು. ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ವಿಚಾರ ಆಗಿರ್ಬೋದು, ಕಳಪೆ ಉತ್ತಮ ವಿಚಾರ ಆಗಿರ್ಬೋದು, ಫನ್ ಆಗಿ ತಗೊಂಬೇಡಿ, ಡಿಸ್ಕಷನ್ ಮಾಡಿ ಯಾರೋ ಒಬ್ರು ಕೊಡ್ಬೇಕು ಅನ್ನೋ ತರ ಮಾಡ್ಬೇಡಿ. ನಿಮ್ಮ ಇಂಡಿವಿಜುವಲ್ ಗೇಮ್ ಏನಿದೆ ಆ ತರ ಆಡಿ. ಬಿಗ್ ಬಾಸ್ ಮನೆಗೆ ನೀವೆಲ್ಲರೂ ಬಂದಿರೋದು ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ, ಗುಂಪುಗಾರಿಕೆ ಮಾಡ್ಕೊಂಡು ಗುಂಪಿನ ಆಟ ಆಡೋದಕ್ಕೆ ಬಂದಿಲ್ಲ ಅಂದ್ಬಿಟ್ಟು ತುಂಬಾ ಸ್ಟ್ರಾಂಗ್ ಆಗಿರುವಂತ ಒಂದು ಮಾತಾಡಬೇಕು, ಅವ್ರಿಗೆ ಸರಿಯಾದಂತ ಕೌಂಟರ್ ಕೊಡ್ಬೇಕು, ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಿನ್ನೆ ಎಪಿಸೋಡ್ ನಲ್ಲಿ ಮನೆಯಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರನ್ನು ಉತ್ತಮ ಕೊಟ್ಟಿದ್ದು ಯಾರಿಗಪ್ಪ ಅಂದ್ರೆ ಚಂದ್ರಪ್ರಭಾ ಅವರಿಗೆ. ಈ ಒಂದು ವಾರ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಂತ ಕಂಟೆಸ್ಟೆಂಟ್ ಗಳೆಲ್ಲರ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಚಂದ್ರಪ್ರಭಾ ಅವರಿಗೆ ಉತ್ತಮ ನೀಡಿದ್ದಾರೆ. ಇದು ಎಷ್ಟು ಸಮಂಜಸ ಅಂತ ನನಗಂತೂ ಅರ್ಥ ಆಗ್ಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ವಿಚಾರ ಆಗಿರ್ಬೋದು, ಬಿಗ್ ಬಾಸ್ ನ ನಿಯಮ ಆಗಿರ್ಬೋದು, ಬಿಗ್ ಬಾಸ್ ಮನೆಯ ಕೆಲಸಗಳಾಗಿರ್ಬೋದು, ಅಂಡ್ ರಿಮೈನಿಂಗ್ ಎಲ್ಲ ಕನ್ಸಿಡರ್ ಮಾಡಿ, ಟಾಸ್ಕ್ ಎಲ್ಲಾ ವಿಚಾರಗಳನ್ನು ಕನ್ಸಿಡರ್ ಮಾಡಿ ಯಾರು ಅಲ್ಲಿ ಟಾಪ್ ಅಲ್ಲಿ ಇದಾರೆ ಅನ್ನೋ ಒಂದು ಕ್ಯಾಂಡಿಡೇಟ್ ಗೆ ಅವರು ಉತ್ತಮ ನೀಡಬೇಕು. ಕೇವಲ ಬಿಗ್ ಬಾಸ್ ಮನೆ ಎಲ್ಲಾ ಕಂಟೆಸ್ಟೆಂಟ್ ಗಳ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡ್ತಾರೆ ಅನ್ನೋ ವಿಚಾರಕ್ಕೆ ಉತ್ತಮ ನೀಡೋದು ಅಷ್ಟೊಂದು ಸಮಂಜಸ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ಉತ್ತಮ ಅನ್ನೋದು ಚಂದ್ರಪ್ರಭಾ ಅವ್ರಿಗೆ ಬರ್ಲೇಬಾರ್ದಾಯ್ತು ಅನ್ನೋದು ನನ್ನ ಅಭಿಪ್ರಾಯ ಅಲ್ಲ. ಉತ್ತಮ ಚಂದ್ರಪ್ರಭಾ ಅವ್ರಿಗೆ ಏನು ಕೊಡ್ತಾ ಇದಾರೆ ಅನ್ನೋದಕ್ಕೆ ವ್ಯಾಲಿಡ್ ರೀಸನ್ಸ್ ಕೊಡ್ಬೇಕಾಯ್ತು, ಎಕ್ಸ್ಪ್ಲನೇಷನ್ ಮಾಡ್ಬೇಕಾಯ್ತು. ಕೇವಲ ಬಿಗ್ ಬಾಸ್ ಮನೆ ಎಲ್ಲಾ ಕಂಟೆಸ್ಟೆಂಟ್ ಗಳ ಹತ್ರ ಹೋಗಿ ಕುತ್ಕೊಂಡು ಮಾತಾಡ್ತಾರೆ, ಅದಕ್ಕೆ ಉತ್ತಮ ಕೊಡ್ತಾ ಇದೀವಿ ಅಂತ ಕೊಟ್ಟಂತ ರೀಸನ್ ಆಗಿರ್ಬೋದು. ಎಸ್ಪೆಷಲಿ ಆ ರೀಸನ್ ಕರೆಕ್ಟ್ ಅಲ್ಲ. ಬಿಗ್ ಬಾಸ್ ಮನೇಲಿ ಎಲ್ಲರ ಹತ್ರ ಮಾತಾಡಿದ ತಕ್ಷಣ ಹಿಂಗ್ ಉತ್ತಮ ಹೋಗ್ತಾರೆ? ಜನಗಳ ಮೆಚ್ಚುಗೆ ಪಡ್ಕೊಬೇಕು, ಆಟದಲ್ಲಿ ತಮ್ಮ ಟ್ಯಾಲೆಂಟ್ ನ ತೋರಿಸ್ಬೇಕು, ಯೂನಿಕ್ನೆಸ್ ನ ತೋರಿಸ್ಕೊಳ್ಬೇಕು. ಅಂಡ್ ಬಿಗ್ ಬಾಸ್ ನ ನಿಯಮಗಳನ್ನ ಮತ್ತೆ ಮನೆ ಕೆಲಸಗಳನ್ನ ನಿಷ್ಠೆ ಪಾಲನೆ ಮಾಡೋದಲ್ಲ, ರಿಮೈನಿಂಗ್ ಎಂಟರ್ಟೈನ್ಮೆಂಟ್ ಅನ್ನೋದೇನಿದೆ ಆ ಎಂಟರ್ಟೈನ್ಮೆಂಟ್ ನಲ್ಲೂ ಪಾಲ್ಗೊಳ್ಬೇಕು, ಟಾಸ್ಕ್ ನ ವಿಚಾರದಲ್ಲೂ ಪಾಲ್ಗೊಳ್ಬೇಕು, ಮನೆಯಲ್ಲಿ ಏನೇ ವಿಚಾರಗಳಾದ್ರೂ ಧ್ವನಿ ಎತ್ಬೇಕು, ಸ್ಟ್ಯಾಂಡ್ ತಗೊಳ್ಬೇಕು, ಎಲ್ಲಾ ವಿಚಾರಗಳಲ್ಲೂ ಇರಬೇಕು. ಅಂತವ್ರನ್ನ ಉತ್ತಮವಾಗಿ ಸೆಲೆಕ್ಟ್ ಮಾಡ್ಬೇಕು. ಇನ್ ಕೇಸ್ ಚಂದ್ರಪ್ರಭಾ ಅವ್ರು ನಿಜವಾಗೂ ಈ ಒಂದು ವಾರ ಉತ್ತಮ ಆಗಿದ್ರು ಸಹ ಅದಕ್ಕೆ ವ್ಯಾಲಿಡ್ ಆದಂತ ರೀಸನ್ ಕೊಡ್ಬೇಕಾಯ್ತು ಅಂತ ನನಗೆ ಅನಿಸ್ತು. ಸೊ ಎಲ್ಲೋ ಒಂದ್ ಕಡೆ ವ್ಯಾಲಿಡ್ ಆದಂತ ರೀಸನ್ ಕೊಡ್ಲಿಲ್ಲ ಈ ಒಂದು ಸಂದರ್ಭದಲ್ಲಿ. ಅಂಡ್ ಗಿಲ್ಲಿ ಅವ್ರ ವಿಚಾರ ತಗೊಂಡ್ರೆ ಗಿಲ್ಲಿ ಅವ್ರ ವಿಚಾರ ತೀರಾ ಅಂದ್ರೆ ತೀರಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಬಿಟ್ಟು ಬೇಕು ಅಂತ ಸುದ್ದಿಯವ್ರನ್ನ ಉಳಿಸೋದಕ್ಕೋಸ್ಕರ, ಅವ್ರ ತಂಡದಲ್ಲಿರುವಂತ ಸದಸ್ಯರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಗಿಲ್ಲಿ ಅವ್ರಿಗೆ ಅವ್ರ ಮೈಂಡ್ ನಲ್ಲಿ ಅವ್ರ ಹೆಸರು ಗಿಲ್ಲಿ ಹೆಸರು ಇಲ್ಲ ಅಂದ್ರೂ ಸಹ ಇಲ್ಲೆಲ್ಲೋ ಒಂದ್ ಕಡೆ ಸುದಿ ಅವರು ಸೇವ್ ಮಾಡೋದಕ್ಕೋಸ್ಕರ ಗಿಲ್ಲಿ ಅವ್ರ ಹೆಸರು ತಗೊಂಡ್ರು ಅಂತ ಅನಿಸ್ತು. ಅಂಡ್ ಇಲ್ಲಿ ಸಹ ಕೇವಲ ಅಶ್ವಿನಿ ಅವ್ರ ಗ್ಯಾಂಗ್ ನೇ ಪದೇ ಪದೇ ಅಶ್ವಿನಿ ಗ್ಯಾಂಗ್ ಅಶ್ವಿನಿ ಗ್ಯಾಂಗ್ ಅನ್ನೋದ್ರ ಬದಲಾಗಿ ಇಲ್ಲೂ ಸಹ ಒಂಥರ ಇವ್ರು ನೀಡ್ತಾ ಇದ್ದಂತ ರೀಸನ್ಸ್ ಎಲ್ಲ ಸೇಮ್ ಆಗಿತ್ತು. ಕಾವ್ಯ ನೀಡಿದ್ದು ಮತ್ತೆ ರಕ್ಷಿತಾ ಶೆಟ್ಟಿ ನೀಡಿದ ರೀಸನ್ ತುಂಬಾ ಅಂದ್ರೆ ತುಂಬಾ ಸೇಮ್ ಆಗಿತ್ತು. ಸೇಮೇ ಲೈನ್ ಹೇಳಿದ್ರು. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ಪಟ್ಟ ನೀಡೋದಕ್ಕೆ ತುಂಬಾನೇ ರೀಸನ್ಸ್ ಇರುತ್ತೆ, ಬೇರೆ ಬೇರೆ ಆದಂತ ರೀಸನ್ಸ್ ಸ್ಟ್ರಾಂಗ್ ರೀಸನ್ಸ್ ನ ಕೊಡ್ಬೋದಾಯ್ತು. ಸೊ ಎಲ್ಲೋ ಒಂದ್ ಕಡೆ ಅವ್ರು ನಾವು ಗುಂಪು ಗುಂಪು ಅಂತ ಮಾತಾಡಿದಾಗ ಇವರು ಸಹ ಗುಂಪಾಗಿ ಕಾಣಿಸ್ಕೊಳ್ಳೋದಕ್ಕೆ ಗುಂಪಾಗಿ ಕಾಣಿಸ್ತಾ ಸಿಗ್ತಾ ಇದ್ದಾರೆ ವೀಕ್ಷಕರಿಗೆ. ಸೊ ಈ ಒಂದು ವಿಚಾರಕ್ಕೆ ಬಿಗ್ ಬಾಸ್ ಮನೆ ಎರಡು ಗುಂಪುಗಳಾಗಿ ಡಿವೈಡ್ ಆಗ್ಬಾರ್ದು, ಒಬ್ಬೊಬ್ರು ಇಂಡಿವಿಜುವಲ್ ಗೇಮ್ ನ ತೋರಿಸ್ಬೇಕು, ಜನರ ಮೆಚ್ಚುಗೆನ ಇಂಡಿವಿಜುವಲ್ ಆಗಿ ಪಡ್ಕೊಳ್ಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ಈ ಒಂದು ವಿಚಾರದಲ್ಲಿ ಈ ವಾರ ಕಳಪೆ ಪಟ್ಟ ಗಿಲ್ಲಿ ನೀಡಿದ್ ಎಷ್ಟು ಸಮಂಜಸ ಅಂತ ನಿಮ್ಗೆ ಅನ್ಸುತ್ತೆ? ನಿಜವಾಗ್ಲೂ ಗಿಲ್ಲಿ ಅವರು ಕಳಪೆ ಪಟ್ಟಕ್ಕೆ ಡಿಸರ್ವ್ ಇದಾರ, ಇಲ್ಲಾಂದ್ರೆ ಚಂದ್ರಪ್ರಭಾ ಅವರು ಉತ್ತಮ ಪಟ್ಟವನ್ನ ಪಡ್ಕೊಂಡದಕ್ಕೆ ಉತ್ತಮವರಾಗಿರೋದ, ಈ ಒಂದು ವೀಕ್ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದಾರ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇನ್ ಕೇಸ್ ಏನಾದ್ರೂ ಕಳಪೆ ಅಥವಾ ಉತ್ತಮ ಬೇರೆ ಕಂಟೆಸ್ಟೆಂಟ್ ಗಳು ಬರಬೇಕಾಗಿತ್ತು ಅಂತ ನಿಮ್ಮ ಮನಸ್ಸಲ್ಲಿ ಏನಾದ್ರು ಯಾರಿಗೆ ಉತ್ತಮ ಬರ್ಬೇಕಾಯ್ತು, ಯಾರಿಗೆ ಕಳಪೆ ಬರ್ಬೇಕಾಯ್ತು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಚಾನಲ್ಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಚಾನಲ್ ನಲ್ಲಿ ಡೈಲಿ ಎಪಿಸೋಡ್ ನ ರಿವ್ಯೂಸ್ ಇರುತ್ತೆ, ಲೈವ್ ಅಪ್ಡೇಟ್ಸ್ ಇರುತ್ತೆ, ಮತ್ತೆ ಪ್ರೋಮೋ ರಿವ್ಯೂಸ್ ಇರುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.